ಇವರು ಪ್ರಾಥಮಿಕ ಕಡ್ಡಾಯ ಶಿಕ್ಷಣ ಹಾಗೂ ವಿದ್ಯಾರ್ಥಿ ವೇತನವನ್ನು ಜಾರಿಗೆ ತಂದವರು. ಇವರು ಮೈಸೂರಿನ ದಿವಾನರಾಗಿದ್ದವರು ಮತ್ತು ಕೆಆರ್ಎಸ್ ಅಣೆಕಟ್ಟನ್ನ ಕಟ್ಟಿಸಿದವರು. ಅವರೇ ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಸರ್ ಎಂ ವಿಶ್ವೇಶ್ವರಯ್ಯ ಅವರು 1861ರಲ್ಲಿ ಸೆಪ್ಟೆಂಬರ್ 15ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಟಲಕ್ಷ್ಮಮ್ಮ ಅವರ ಮಗನಾಗಿ ಜನಿಸಿದ್ರು. 12 ವರ್ಷಕ್ಕೆ ತಂದೆಯನ್ನ ಕಳೆದುಕೊಂಡ ಇವರು ಪ್ರಾಥಮಿಕ ಶಿಕ್ಷಣವನ್ನ ಚಿಕ್ಕಬಳ್ಳಾಪುರದಲ್ಲಿ ಮುಗಿಸಿ ನಂತರ ಮಾವ ರಾಮಯ್ಯ ಅವರ ಆಹ್ವಾನದ ಮೇಲೆ ಬೆಂಗಳೂರಿಗೆ ಹೋದರು. 1875ರಲ್ಲಿ ವೆಸ್ಲಿಯನ್ ಮಿಷನ್ ಪ್ರೌಢಶಾಲೆಗೆ ಸೇರಿ ತಮ್ಮ ಶಿಕ್ಷಣವನ್ನ ಮುಂದುವರಿಸಿದ್ರು. ಪ್ರೌಢಶಾಲಾ ಶಿಕ್ಷಣ ಮುಗಿಸಿದ ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಬಿಎ ಪದವಿಯನ್ನ ಮುಗಿಸಿದ್ರು. ನಂತರ ಪುಣೆಯ ಕಾಲೇಜಿನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿ ಮುಂಬೈನ ಪಿಡಬ್ಲ್ಯೂಡಿಯಲ್ಲಿ ಕೆಲಸ ಗಳಿಸಿದ್ರು. ಅನಂತರ ಭಾರತದ ನೀರಾವರಿ ಮಂಡಳಿಯಲ್ಲಿ ಸೇವೆಗೆ ಸೇರಿ ದಖನ್ ಪ್ರಾಂತ್ಯದಲ್ಲಿ ಅತ್ಯುತ್ತಮ ನೀರಾವರಿ ಪದ್ಧತಿಯನ್ನ ಜಾರಿಗೆ ತಂದರು. 1903ರಲ್ಲಿ ಅವರು ಪುಣೆಯ ಹತ್ತಿರದ ಖಡಕ್ವಾಸ್ಲಾ ರಿಸರ್ವಾಯರ್ನಲ್ಲಿ ಸ್ವಯಂಚಾಲಿತ ನೀರು ಬಿಡುವ ಗೇಟನ್ನ ನಿರ್ಮಿಸಿದ್ರು. ನಂತರ ಇದನ್ನೇ ಗ್ವಾಲಿಯರ್ನ ಟೈಗ್ರಾ ಅಣೆಕಟ್ಟು ಮತ್ತು ಮೈಸೂರಿನ ಕೆಆರ್ಎಸ್ಗೂ ಅಳವಡಿಸಿದ್ರು. ಇಂತಹ ಪದ್ಧತಿಯನ್ನ ಲಕ್ನೋ, ವಿಶಾಖಪಟ್ಟಣಗಳಲ್ಲಿ ಅಳವಡಿಸಿ ಅದರಿಂದ ಸಂಪೂರ್ಣ ಯಶಸ್ಸು ಕೀರ್ತಿ ಗಳಿಸಿದ್ರು. 1906-7ರಲ್ಲಿ ಭಾರತ ಸರ್ಕಾರ ಇವರನ್ನ ಈಜಿಪ್ಟಿನ ಅಡೆಲ್ನಲ್ಲಿ ನೀರು ಸರಬರಾಜು ಮತ್ತು ಚರಂಡಿ ವ್ಯವಸ್ಥೆಯ ಬಗ್ಗೆ ಯೋಜನೆ ತಯಾರಿಸಲು ಕಳಿಸಿದ್ರು. ನಂತರ ಇವರ ಯೋಜನೆಗಳನ್ನ ಅಳವಡಿಸಲಾಯಿತು. ಮೂಸಿ ಮತ್ತು ಲ್ಯಾಸಿ ನದಿಗಳಿಗೆ ಅಣೆಕಟ್ಟು ಕಟ್ಟಿ ಹೈದರಾಬಾದ್ ನಗರಕ್ಕೆ ಪ್ರವಾಹ ರಕ್ಷಣಾ ವ್ಯವಸ್ಥೆಯನ್ನ ರೂಪಿಸುವ ಮೂಲಕ ಖ್ಯಾತಿ ಪಡೆದರು. ಬಿಹಾರದ ಗಂಗಾ ನದಿಗೆ ಸೇತುವೆಯಾದ ಮೊಕಾಮಾ ಸೇತುವೆಯ ಸ್ಥಳದ ಬಗ್ಗೆ ತಾಂತ್ರಿಕ ಸಲಹೆ ನೀಡಿದ್ರು. ಮೈಸೂರಿನ ದಿವಾನರಾಗಿಯೂ ಸೇವೆ ಸಲ್ಲಿಸಿದ ಇವರು ಮೈಸೂರಿನಲ್ಲಿ ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, State Bank of Mysuru, Kannada Sahitya Parishat, Mysuru ವಿಶ್ವವಿದ್ಯಾಲಯ, ಹಲವಾರು ಇಂಜಿನಿಯರಿಂಗ್ ಕಾಲೇಜುಗಳ ನಿರ್ಮಾಪಕರಾಗಿದ್ದಾರೆ. ಅಷ್ಟೇ ಅಲ್ಲದೆ ಮೈಸೂರು ಸೋಪ್ ಕಾರ್ಖಾನೆ, ಬೆಂಗಳೂರು ಕೃಷಿ ವಿವಿ, Century Club, Mysuru Chamber of Commerce, Visvesvaraya engineering ಕಾಲೇಜನ್ನು ಆರಂಭಿಸಲು ಕಾರಣಕರ್ತರಾಗಿದ್ದಾರೆ. ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ಜಾರಿಗೆ ತಂದವರು ಇವರೇ. ಅಸ್ಪೃಶ್ಯರ ಮತ್ತು ಹಿಂದುಳಿದವರ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ ನೀಡುವ ವ್ಯವಸ್ಥೆಯನ್ನು ಕೂಡ ಇವರೇ ಮಾಡಿದ್ದು. ಮೈಸೂರು ಬೆಂಗಳೂರು ರೈಲ್ ರೋಡ್, ಜೋಗದಲ್ಲಿ ಶರಾವತಿ ವಿದ್ಯುತ್ ಯೋಜನೆ, ಭಟ್ಕಳ ಬಂದರಿನ ಅಭಿವೃದ್ಧಿ, ಮಹಾರಾಣಿ ಕಾಲೇಜನ್ನ ಪದವಿ ಕಾಲೇಜನ್ನಾಗಿ ಮಾಡಿದ್ದು ಎಲ್ಲದೂ ಇವರದ್ದೇ ಕೊಡುಗೆ. ಸಿವಿಲ್ ಸರ್ವಿಸ್ ಪರೀಕ್ಷೆಗಳನ್ನು ಆರಂಭ ಮಾಡಿದ್ದು ಕೂಡ ಇವರೇ. ಅದರಿಂದಲೇ ಇವರನ್ನ ಆಧುನಿಕ ಮೈಸೂರು ರಾಜ್ಯದ, ಅಂದರೆ ಇಂದಿನ ಕರ್ನಾಟಕದ ಪಿತಾಮಹ ಅಂಥೇಳಿ ಪರಿಗಣಿಸಲಾಗತ್ತೆ. 1915ರಲ್ಲಿ ಮೈಸೂರಿನ ದಿವಾನರಾಗಿದ್ದವರಿಗೆ ಬ್ರಿಟಿಷ್ ಸರ್ಕಾರ ನೈಟ್ ಪದವಿಯನ್ನು ನೀಡಿತು. ಹಲವಾರು ವಿಶ್ವವಿದ್ಯಾನಿಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ಗಳನ್ನು ನೀಡಿವೆ. 1923ರಲ್ಲಿ ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಅಧ್ಯಕ್ಷತೆ ವಹಿಸಿದ್ರು. 8 ವಿವಿಗಳಿಂದ ಗೌರವ ಡಾಕ್ಟರೇಟ್ ದೊರೆಯಿತು. ಇವರು 1962ರ ಏಪ್ರಿಲ್ 12ರಂದು ಮರಣ ಹೊಂದಿದ್ರು. ಇವರ ಹುಟ್ಟುಹಬ್ಬದ ದಿನವನ್ನ ಇಂಜಿನಿಯರ್ಗಳ ದಿನವೆಂದು ಆಚರಿಸಲಾಗುತ್ತೆ.